ನಮಸ್ಕಾರ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆಗಿದೆ. ನಾವೆಲ್ಲರೂ ಕೂಡ ಪ್ರತಿದಿನ ಸಂಜೆ ಮ್ಯಾಚನ್ನ ನೋಡ್ತಾ ಎಂಜಾಯ್ ಮಾಡ್ತಿದ್ದೀವಿ. ಅದರಲ್ಲೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು C S K versus Delhi Capitals match. C S K ಕೊಟ್ಟಂತ ದೊಡ್ಡ ಮೊತ್ತವನ್ನ ನೀರು ಕುಡಿದಷ್ಟು ಸುಲಭವಾಗಿ Delhi capitals ತಂಡ ಚೇಸ್ ಮಾಡಿಬಿಟ್ರು. Delhi capitals ತಂಡ ಫೀಲ್ಡ್ ಅಲ್ಲಿ ಆಡೋದನ್ನ ನಾವೆಲ್ಲರೂ ನೋಡಿದೀವಿ. ಆದ್ರೆ ಅವರೆಲ್ಲರೂ ಡಾನ್ಸ್ ಮಾಡಿ ಎಂಜಾಯ್ ಮಾಡ್ತಿರೋದನ್ನ ನೋಡಿದೀವ.